ಎಂದು ವಂಚಿತ ಆಗಿದಾರ. ನಾವು ಬರ್ರಿಪ್ಪ, ನೀವು ನಮ್ಮ ಪಕ್ಷಕ್ಕೆ ಬರ್ರಿ, ನಾವು ಟಿಕೆಟ್ ತಗೋರಿ, ನಾವು ನಿಮ್ದೆಲ್ಲ ಮಾಡ್ತೀವಿ ಅಂತ ಹೇಳಿದ್ದೀವಿ. ಟಿಕೆಟ್ ಕೊಡುವಟ್ಟು ದೊಡ್ಡ ಮನುಷ್ಯರು ನಾವಲ್ಲ, ನಮ್ಮ ವರಿಷ್ಠರು. ನಮ್ಮ ವರಿಷ್ಠರಿಗೆ ಹೋಗಿಪ್ಪ ನೀನು ಭೇಟಿಯಾಗು. ರಮೇಶ್ ಕತ್ತಿಯವರೇ, ನೀವು ನಮ್ಮ ವರಿಷ್ಠರಿಗೆ ಹೋಗಿ ಭೇಟಿಯಾಗಿ ನಾನು ನಿಮ್ಮ ಪಕ್ಷಕ್ಕೆ ಬರ್ತೇನೆ, ನಾನು ಈಗಾಗಲೇ ಒಮ್ಮೆ ಇಲ್ಲಿ ಸಂಸದನಾಗಿದ್ದೀನಿ, ನನಗೆ ಎಲ್ಲ ಅನುಭವ ಇದೆ, ನನಗೆ ಮತದಾರರು ನನ್ನ ಒಲವಿದಾರು, ನನಗೆ ಕೂಡಿರ್ತೇನೆ, ನೀನು ಕೇಳ್ಕೊ, ನೀನು ಟಿಕೆಟ್ ತೊಗೊಂಡು ಬಾ, ನಾವು ಮೇ ಮ್ಯಾಗ ಹಾಕೊಂಡು ಮಾಡ್ತೀವಿ ಅನ್ನುವಂಥದ್ದು ಮಾತನ್ನು ನಾವು ರಮೇಶ್ ಕತ್ತಿಯವ್ರಿಗೆ ಹೇಳಿದ್ದೀವಿ. ಈಗ ರಮೇಶ್ ಕತ್ತಿಯವರು ಬರ್ತಾ ಇದ್ದಾರೆ. ನಾನು ಇವತ್ತು ನಿನ್ನೆ ಕೆಲವು ಕಾರಣಾಂತರಗಳಿಂದ ಅಸೆಂಬ್ಲಿ ಆದ ಬಳಿಕ ನಾವು ಮುಂಚಿತವಾಗಿ ನಿಗದಿ ಆದ ಪ್ರಕಾರ ನಾನು ಎಲ್ಲ ಕಡೆ ದೇವ್ರಿಗೆ ಹೋಗಿದ್ದೆ. ಇಲ್ಲಿ ಮೊನ್ನೆ ಬಂದಿದ್ದೀನಿ. ಬಂದು ನಾನು ಬೆಂಗಳೂರಿಗೆ ಹೋಗಿ ಮೀಟಿಂಗ್ ಮಾಡಿ ಮತ್ತೆ ನಾನು ಕರ್ನಾಟಕ ವಾಯವ್ಯ ರಸ್ತೆ ಸಾರಿಗೆ ಕೆಲವು ಮೀಟಿಂಗ್ಗಳಿತ್ತು, ಅದು ಹುಬ್ಬಳ್ಳಿಯಲ್ಲಿ ಮುಗಿಸಿ ರಾತ್ರಿ 12 ಗಂಟೆ ಬಂದಿದ್ದೀನಿ. ಇವತ್ತು ಮಾಡಿ ಸಾಯಂಕಾಲ ಅಥವಾ ನಾಳೆ ಲಕ್ಷ್ಮಣ್ ಸವದಿಯವರು, ನಾವು, ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ, ಸತೀಶ್ ಜಾರಕಿಹೊಳಿ ಕೂಡಿ ಏನು ನಿರ್ಣಯ ಮಾಡ್ತೀವಿ ಅನ್ನೋದು ಮುಂದಿನ ಹೈಕಮಾಂಡ್ದವ್ರಿಗೆ ಹೇಳ್ತೀವಿ. ಈ ಅಭ್ಯರ್ಥಿ ಕೊಟ್ಟರೆ ಒಳ್ಳೇದಾತೈತಿ, ನೀವು ಕೊಡ್ರಿ, ನಾವು ಗೆಲ್ಲಿಸ್ಕೊಂಬರ್ತೇವೆ ಅಂತೇಳಿ ಅವ್ರಿಗೆ ಗಮನಕ್ಕೆ ತರ್ತೀವಿ. ಮುಂದೆ ಕಾದು ನೋಡ್ರಿ. ಮುಂದೆ.
ಸರ್, ಇನ್ನೊಂದು.